ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದೌರ್ಜನ್ಯ ತಡೆ ದಿನಾಚರಣೆ ನಿಮಿತ್ತ ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನದ ಎದುರು ರಾಜ್ಯ ಹಿರಿಯರ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮ ಅಭಿವೃದ್ಧಿ ಸಂಘ ಧರಣಿ ನಡೆಸಿತು. ಈ ವೇಳೆ ಬೇಕೇ ಬೇಕು, ನ್ಯಾಯ ಬೇಕು ಅಂತ ವಿವಿಧ ಘೋಷಣೆಗಳನ್ನ ಕೂಗಿದ್ರು. ಹಿರಿಯ ನಾಗರಿಕರನ್ನ ರಾಷ್ಟ್ರದ ಸಂಪತ್ತೆಂದು ಘೋಷಿಸಬೇಕು ಮತ್ತು ಮಾಸಿಕ 10,000 ವೇತನ ಸೇರಿ ಹಲವು ಬೇಡಿಕೆಗಳಿಗೆ ಆಗ್ರಹ ವ್ಯಕ್ತಪಡಿಸಿದ್ರು. ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಎಲ್ಲ ಹಿರಿಯ ನಾಗರಿಕರ ಸಂಘಕ್ಕೆ ಬೇಡಿಕೆ ಈಡೇರಲಿ, ನಮ್ಮ ಬೇಡಿಕೆಗಳು ಈಡೇರಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಾಗಲಕೋಟೆ ಜಿಲ್ಲೆಯಿಂದ ನಾವೆಲ್ಲ ಹಿರಿಯ ನಾಗರಿಕರು ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ಮಾಡುವ ನಿಮಿತ್ತ ಇಲ್ಲಿ ಸೇರಿದ್ದೇವೆ. ಕೇವಲ ಸರ್ಕಾರ ಅಷ್ಟೇ ಅಲ್ಲ, ಸರ್ಕಾರ ಸಿಬ್ಬಂದಿ ಕೂಡ ಹಿರಿಯ ನಾಗರಿಕರ ಮೇಲೆ ದೌರ್ಜನ್ಯ ಎಸಗುತ್ತಾ ಇದೆ. ದಿನಾಲು ಕೇವಲ ಕುಟುಂಬ ಅಥವಾ ಅಣ್ಣ ವಿಷಯ ಇರಲಿ, ವಯಸ್ಸು ಆದ್ಮೇಲೆ ನಮಗೆ ಗೌರವ ಇಲ್ಲದೆ ಆಗಿದೆ. ಆಮೇಲೆ ಯಾವುದೇ ಕಚೇರಿಗೆ ಹೋದಾಗ ಸರಿಯಾದಂತಹ ಸ್ಪಂದನೆ ಇಲ್ಲದೇ ಇರುವ ಪ್ರಯುಕ್ತ ನಾವು ಅದನ್ನು ಖಂಡಿಸಿ ನಾವು ಇಂದು ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆಯ ಮೂಲಕ ಕೆಲವೊಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.